ಇನ್ನು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಜಾಮೀನು ಅರ್ಜಿ ಭವಿಷ್ಯ ನಿರ್ಧಾರ ಆಗುವ ಒಂದು ದಿನ ಇವತ್ತು. ಮನೆಗೆಲಸದಾಕೆ ಮೇಲೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಮಾಡಿದ್ರು ಅನ್ನುವಂಥ ಆರೋಪ. ಇವತ್ತು ಪ್ರಜ್ವಲ್ ರೇವಣ್ಣ ಜಾಮೀನು ಅರ್ಜಿ ಆದೇಶ ಪ್ರಕಟ ಆಗುತ್ತೆ. ಪ್ರಕರಣದ ವಾದ ಪ್ರತಿವಾದವನ್ನ ನ್ಯಾಯಾಲಯ ಆಲಿಸುತ್ತೆ. ಬೇಲ್ ಕೋರಿ ಎರಡನೇ ಬಾರಿಗೆ ಪ್ರಜ್ವಲ್ ರೇವಣ್ಣ ಅರ್ಜಿಯನ್ನ ಸಲ್ಲಿಸಿದ್ರು. ಪ್ರಜ್ವಲ್ ರೇವಣ್ಣ ಪರ ವಕೀಲ ವಿಕ್ರಮ್ ಹುಯಿಲಗೋಳ ವಾದವನ್ನ ಮಂಡನೆಯನ್ನ ಮಾಡ್ತಾರೆ. ಇವತ್ತು ಜಾಮೀನು ಆದೇಶವನ್ನ ಜನಪ್ರತಿನಿಧಿಗಳ ಕೋರ್ಟ್ ನೀಡುವಂತ ಸಾಧ್ಯತೆ ಇದೆ. ಮನೆಗೆಲಸದಾಕೆ ಮೇಲೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಾದ ಪ್ರತಿವಾದ ಈ ಹಿಂದೆ ಕೂಡ ನಡೆದಿತ್ತು. ನ್ಯಾಯಾಲಯ ತೀರ್ಪನ್ನು ಕಾಯ್ದಿರಿಸಿತ್ತು. ಇವತ್ತು ಮತ್ತೆ ವಿಚಾರಣೆ ಇದೆ. ಪ್ರಕರಣದ ವಾದ ಪ್ರತಿವಾದವನ್ನು ನ್ಯಾಯಾಲಯ ಆಲಿಸುತ್ತೆ. ಇನ್ನು ಬೇಲ್ ಕೋರಿ ಎರಡನೇ ಬಾರಿಗೆ ಅರ್ಜಿಯನ್ನ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದ್ರು. ಯಾಕಂದ್ರೆ ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ಮಾಡಿದ್ರು ಅನ್ನುವಂಥ ಆರೋಪ, ಮತ್ತೆ ಸಾಕಷ್ಟು ಸಾಕ್ಷಿಗಳನ್ನು ಕೂಡ ಪೊಲೀಸ್ನವರು ಕೋರ್ಟಿಗೆ ಹಾಜರುಪಡಿಸಿದ್ರು. ಈ ಹಿಂದೆ ಕೂಡ ಅವರು ಜಾಮೀನು ಬೇಕು ಅಂತ ಅರ್ಜಿ ಸಲ್ಲಿಸಿದ್ರು. ಆದರೆ ಅವರಿಗೆ ಜಾಮೀನು ನಿರಾಕರಿಸಿತ್ತು ಕೋರ್ಟು. ಎರಡನೇ ಬಾರಿಗೆ ಮತ್ತೆ ಸಲ್ಲಿಕೆಯನ್ನು ಮಾಡಿದರು. ಮತ್ತೊಂದು ಕಡೆ ವಿಕ್ರಮ್ ಹುಯಿಲಗೋಳ ವಾದವನ್ನು ಮಂಡನೆಯನ್ನು ಮಾಡ್ತಾರೆ. ಇವತ್ತು ಜಾಮೀನು ಆದೇಶವನ್ನು ಜನಪ್ರತಿನಿಧಿಗಳ ಕೋರ್ಟು ನೀಡುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಹಿಂದೆನೇ ಸಾಕಷ್ಟು ಸಂದರ್ಭದಲ್ಲಿ ಬೇಲ್ಗೋಸ್ಕರ ಸಾಕಷ್ಟು ಅರ್ಜಿಯನ್ನು ಸಲ್ಲಿಸಿದ್ರು. ಬೇಲ್ ಸಿಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆದರೆ ಹಿನ್ನಡೆ ಆಗಿತ್ತು ಪ್ರಜ್ವಲ್ ರೇವಣ್ಣಗೆ. ಇನ್ನು ಪ್ರಕರಣದ ವಾದ ಪ್ರತಿವಾದವನ್ನು ಈಗ ನ್ಯಾಯಾಲಯ ಆಲಿಸಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಮನೆಗೆಲಸದ ಆಕೆ ಮೇಲೆ ಅತ್ಯಾಚಾರ ಮಾಡಿದ್ರು ಅನ್ನುವಂತಹ ಒಂದು ಆರೋಪ ಹಿನ್ನೆಲೆಯಲ್ಲಿ ವಾದ ಪ್ರತಿವಾದವನ್ನು ಆಲಿಸಿರುವಂತಹ ನ್ಯಾಯಾಲಯ ಇವತ್ತು ಪ್ರಜ್ವಲ್ ರೇವಣ್ಣ ಭವಿಷ್ಯ ನಿರ್ಧಾರ ಆಗುವಂತಹ ದಿನ. ಏನಾಗ್ಬೋದು ಪ್ರಜ್ವಲ್ ರೇವಣ್ಣ ಭವಿಷ್ಯ ಇವತ್ತು ಅಂತ ಬಸವರಾಜ್?
ಸಚಿನ್, ಪ್ರಜ್ವಲ್ ರೇವಣ್ಣ ಮೇಲೆ ನಾಲ್ಕು ಪ್ರಕರಣ ದಾಖಲಾದ ಪೈಕಿ ಒಂದು ಪ್ರಕರಣ ಅಂದ್ರೆ ಮನೆ ಕೆಲಸದ ಮೇಲೆ ಅತ್ಯಾಚಾರ ಮಾಡಿರುವಂತಹ ಪ್ರಕರಣ. ಆ ಪ್ರಕರಣವನ್ನು ಸಿಐಡಿ ತನಿಖೆ ಮಾಡಿ ಸಿಐಡಿ ಚಾರ್ಜ್ ಶೀಟ್ ಅನ್ನು ಕೂಡ ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತದ್ದು. ನ್ಯಾಯಾಲಯಕ್ಕೆ ಸಲ್ಲಿಸಿದ ಬಳಿಕವಾಗಿ ಪ್ರಜ್ವಲ್ ರೇವಣ್ಣ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಹೋಗಿದ್ರು ಜಾಮೀನಿಗೋಸ್ಕರ. ಸುಪ್ರೀಂ ಕೋರ್ಟ್ ನಲ್ಲೂ ಜಾಮೀನು ವಜಾ ಆದ ಬಳಿಕ ಮತ್ತೆ ಸಿಟಿ ಸಿವಿಲ್ ಕೋರ್ಟ್ಗೆ ಅಂದ್ರೆ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಈಗ ಇದೀಗ ಬೇಲ್ ಅರ್ಜಿಯನ್ನ ಹಾಕಿರುವಂತದ್ದು. ಬೇಲ್ ಅರ್ಜಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನ್ಯಾಯ ನ್ಯಾಯಾಧೀಶರು ಕೂಡ ಎಲ್ಲಾ ರೀತಿಯಾದಂತಹ ವಾದ ಪ್ರತಿವಾದವನ್ನ ಕೂಡ ಕೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ರಾಜ್ಯ ರಾಜ್ಯ ಸರ್ಕಾರದ ಪರ ವಕೀಲರಾಗಿರುವಂತಹ ಎಸ್ ಪಿ ಪಿ ಅವರು ಇವರಿಗೆ ಬೇಲನ್ನ ಕೊಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಪ್ರಮುಖ ಅಂಶಗಳನ್ನ ಇಟ್ಕೊಂಡು ಇವರು ಆಚೆ ಬಂದ್ರೆ ಪ್ರಭಾವಿಗಳಿದ್ದಾರೆ, ಹಾಗಾಗಿ ಇವರಿಗೆ ಬೇಲನ್ನ ಕೊಡಬಾರ್ದು, ಸಾಕ್ಷಿಗಳನ್ನ ನಾಶ ಮಾಡುವಂತ ಕೆಲಸಗಳನ್ನ ಮಾಡುವಂತರಿದ್ದಾರೆ, ಹಾಗಾಗಿ ಇವರಿಗೆ ಬೇಲನ್ನ ಕೊಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಹೇಳಿರುವಂತದ್ದು. ಜೊತೆಗೆ ಪ್ರಜ್ವಲ್ ರೇವಣ್ಣ ಪರ ಈಗಾಗಲೇ ನಮ್ಮ ಕಕ್ಷಿದಾರರಿಂದರೆ ಸರ್ ಸುಮಾರು ಒಂದು ವರ್ಷಗಳಿಂದ ಅಂತ ಜೈಲಲ್ಲಿದ್ದಾರೆ. ಅದು ಯಾವುದೇ ರೀತಿಯಾದಂತಹ ಪ್ರಭಾವಗಳಾಗಿರ್ಬೋದು, ಯಾವುದನ್ನು ಕೂಡ ಆ ಒತ್ತಡವನ್ನು ಕೂಡ ಹಾಕೋದಿಲ್ಲ. ಯಾಕಂದ್ರೆ ಈಗಾಗಲೇ ಅವರು ಜೈಲಿನಲ್ಲಿದ್ರೆ ಈ ದಿವಸಗಳ ಪ್ರಕರಣಗಳ ಮೇಲೆ, ಈ ದಿವಸ ಪ್ರಕರಣದ ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯಾದಂತಹ ಪ್ರಭಾವವನ್ನು ಬೀರಿಲ್ಲ ಅನ್ನುವಂಥ ರೀತಿಯಲ್ಲಿ ಕೂಡ ವಾದವನ್ನ ಮಾಡಿದ್ರು. ಸದ್ಯಕ್ಕೆ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ, ಜನಪ್ರತಿನಿಧಿ ನ್ಯಾಯಾಲಯ ಇವತ್ತು ಆ ಜಾಮೀನು ಅರ್ಜಿಯ ಆದೇಶವನ್ನ ಪ್ರಕಟಿಸಲಿದೆ. ಪ್ರಜ್ವಲ್ ರೇವಣ್ಣಗೆ ಜಾಮೀನು ಸಿಗುತ್ತಾ ಅಥವಾ ಜಾಮೀನು ರದ್ದಾಗುತ್ತಾ ಅನ್ನುವಂಥದ್ದು ಕೂಡ ಆ ಕುತೂಹಲ ಇರುವಂತದ್ದು.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ prajwal revanna ಎದೆ ಬಡಿತ ಕೂಡ ಜಾಸ್ತಿ ಆಗ್ತಿದೆ, ಸಹಜವಾಗಿ ಜಾಮೀನಿನ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಇವತ್ತು ಕೋರ್ಟ್ ಏನು ಆದೇಶವನ್ನು ಹೊರಡಿಸುತ್ತೆ ಅನ್ನೋದ್ರ ಮೇಲೆ ಈಗ ಡಿಪೆಂಡ್ ಆಗಿದೆ. ಒಟ್ಟಿನಲ್ಲಿ ಈ ಹಿಂದೆ ಕೂಡ ಸಾಕಷ್ಟು ಬೇಲ್ಗೋಸ್ಕರ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಆದರೆ ಹಿನ್ನಡೆಯಾಗಿತ್ತು. ಅದ್ರ ಜೊತೆಗೆ ಒಂದು ಕೋರ್ಟಿನ ಒಂದಿಷ್ಟು ನಿಯಮಗಳಿದ್ದಾವೆ, ಆ ನಿಯಮದ ಪ್ರಕಾರವಾಗಿ ನಾನು ನಡ್ಕೊಂಡಿದ್ದೀನಿ, ನಾನು ಯಾವುದೇ ಸಾಕ್ಷಿ ಮೇಲೆ ನಾನು ಪ್ರಭಾವ ಬೀರಿಲ್ಲ ಅಥವಾ ದೇಶ ಬಿಟ್ಟು ಹೋಗಿಲ್ಲ, ನಾನು ಸ್ಪೆಷಲಿ ಅವ್ರು ಈಗ ಜೈಲಲ್ಲೇ ಇರೋದ್ರಿಂದ ಹೆಂಗೆ ಈ ಸಾಕ್ಷಿ ಮೇಲೆ ಪ್ರಭಾವ ಬೀರಕ್ಕೆ ಸಾಧ್ಯ ಆಗ್ತದೆ ಅಂತ ಅವ್ರ ಪರವಾಗಿರುವಂಥ ವಕೀಲರು ಈ ಹಿಂದೆ ವಾದವನ್ನು ಮಂಡಿಸಿದ್ರು. ನೋಡಬೇಕು ಇವತ್ತು ಕೋರ್ಟ್ ಯಾವ ಡಿಸೈಡ್ ಮಾಡ್ತದೆ ಅಂತ.